Guys, ನಿಮ್ಮ ಇನ್ನೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ.
Hello, welcome to my YouTube channel, guys.
ನಾವು ಇವತ್ತು ಹೋಗ್ತಾ ಇರೋದು ಬೆಳಗ್ಗೆ ಟೈಮು ಐದೂವರೆ. ಹಾಸ್ಟೆಲಿಂದ ಹಾಸ್ಟೆಲ್ ಬಾಯ್ಸ್ ಎಲ್ಲ ಸೇರಿ ಒಂದು ಫಾಲ್ಸ್ಗೆ ಹೋಗ್ತಾ ಇದ್ದೀವಿ. ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ಮುಂದೆ ಹೋಗ್ತಾ ನಿಮಗೆ ಗೊತ್ತಾಗತ್ತೆ. ಅಣ್ಣ ಆರಾಮಾಗಿ ಓಡಿಸಿ. Yes leader.
Good morning, Jai Shriram.
Guys ಒಟ್ಟು ಮೂರು ಮೂರು ಆರು ಏಳು ಬೈಕಲ್ಲಿ ಹೋಗ್ತಾ ಇರೋದು. ಲೀಡರ್ಸ್ ಅಣ್ಣ ನೀವು ಕೇಳೋ ಕೇಳೋ ಹಾಂ ಲೀಡರ್ ಆಗಿ ಹಿಂದ್ಗಡೆ ಇರೋರು ಬರ್ತಾ ಏಯ್ ಲೀಡರ್ ಆಗಿ ಹಿಂದ್ಗಡೆ ಇರೋರು ಬರ್ತಾವ್ರ ಇಲ್ಲ ನೋಡಬೇಕು.
ನೀ ಅಂತ ಹೋಯ್ತಪ್ಪ.
ಹಾಂ, ಒನ್ ಫಿಫ್ಟಿ ಚಚ್ಕೊಂಡು ಹೋದ್ರೆ ಹಿಂದ್ಗಡೆ ಇರೋರು ಏನು ಮಾಡಬೇಕು ಹೇಳ್ರಿ ಹೇಳ್ರಣ್ಣ.
ಕ್ಯಾಮ್ರಾ ಇದ್ರೆ ಮಾತು ಬರಲ್ಲ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಯಾರು
ಪಲ್ಸರ್ ಆರ್ ಇತ್ತದ ಹಿಂಗ ನಾನು.
ಹಾ ಮತ್ತ ಏ ಶೋರೂಮ್ದವ್ರು ರೆಡಿ ಮಾಡ್ದಾಗಾರ ಟ್ರೈ ಮಾಡಿರ್ತಾರೆ, ಇವ್ರು ಹರ್ಸತ್ತಾರ ಪೂರಾ.
ನಮ್ ಬಾಜುಕಿಂದ ಹೋದ್ರು ಬಾಜುಕಿಂದ ಹೋದ್ರು ದೇವ ಹಿಂಗ ಒಮ್ಮೆ ಕಾಣಿಸ್ಲಿ ಏನಾಯ್ತಂತ.
ಏ ಫ್ಲಾಶ್ ಅದು ಗೊತ್ತೇ ಇಲ್ಲ, ಈ ಕಡೆಯಿಂದ ಹೋಗ್ಯಾನ ಈ ಕಡೆಯಿಂದ ಹೋಗ್ಯಾನ ಅನ್ಕೋಬೇಕಾಗತ್ತೆ.
No comments, no comments.
ಏ ಸುಮ್ನಿರಪ್ಪ, ನಾ ಹಿಂದೆ ಕುಂತೀನಿ, ಅವ್ನ್ ಮತ್ತೆ ರಚ್ಚಿಗೆದ್ದು
ಹೋಟ್ಲ್ ಹತ್ತತ್ರ ಹೋದ ತಕ್ಷಣ ಸ್ಲೋ ಮಾಡಿ ಗಾಡಿನ, ಮತ್ತೆ ಡೈರೆಕ್ಟ್ ಹೋಟ್ಲಲ್ಲಿ ನಿಲ್ಸ್ಬೇಡ, ಅದಾಯ್ತಾ?
ಯಾಕೆ
ಹೋಟ್ಲ್ ಯಾವ್ದು ಗೊತ್ತಾ?
ಗೊತ್ತು, ಉಡುಪಿ.
ನಾವೇನು ಹಿಂದಾಗಲ್ಲ ಬಿಡ, ಇದ್ರು ಬಿಡ.
ಏನು ಡ್ರೈವರ್ ನಂಗೆ ಹಿಡ್ಕೊಂಡು ಕೂತ್ಕೊಂಡ್
ಎಸ್ ಹೋಗ್ಬೇಕು, ಬನ್ನಿ ಹೋಗೋಣ. ಎರಡು ಬೈಕು ರೂಟ್ ತಪ್ಸ್ಕೊಂಡಿದ್ದಾರೆ, ಅವ್ರು ಕಾಯ್ತಾ ಇದ್ದೀವಿ, ಅವ್ರು ಬಂದರೆ ಓಕೆ. ಅಣ್ಣ ಎಲ್ಲರಿಗಿಂತ ಬೇಗ ಬಂದಿರಿ, ಏನು ಅನಿಸ್ತೈತೆ?
ಫಸ್ಟ್ ರೀಚ್ ಆಗಿ ಭಾರಿ ಪ್ರೌಡ್ ಫೀಲ್ ಆಯ್ತು.
ಅಣ್ಣ ಎಲ್ಲರಿಗಿಂತ ಬೇಗ ಬಂದಿರ, ಏನು ಫೀಲ್ ಆಗ್ತಾಯಿದೆ? ಹಾಂ ಅಣ್ಣ ನೋಡ್ರಣ್ಣ ಈ ಕಡೆ ಹೇಳಲೆ.
ಪ್ರೌಡ್ ಫೀಲ್ ಪಟ್ಟಿ ಕೂಲ್ದಂಗೆ ಕರ್ಕೊಂಡ್ ಬಂದಿರಣ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ.
ಬನ್ನಿ ಫಾಲ್ಸ್ ತೋರಿಸ್ತೀನಿ. ಫಾಲ್ಸ್ ಮಾತ್ರ ಭಾರಿ ಇದೆ ಗೈಸ್, ನಿಜವಾಗ್ಲೂ ತುಂಬ ಚೆನ್ನಾಗೈತೆ ಫಾಲ್ಸು.
ಗೈಸ್, ಬರೀ ಸೌಂಡ್ ಕೇಳಿಸ್ಕೊಳ್ಳಿ. ಸೌಂಡು ಏನ್ ಚೆನ್ನಾಗಿ ಬರ್ತಾ ಇದೆ ಅಂದ್ರೆ, ಲೆಫ್ಟ್ ಸೈಡಿಗೆ ಏನ್ ಕಾಣ್ತಾ ಇದೆ ಇದು ಗಗನಚುಕ್ಕಿ ಗೈಸ್. ರೈಟ್ ಸೈಡಿಗೆ ಏನಿದೆ ಇದು ಬಾರಚುಕ್ಕಿ. ಎರಡು ಒಟ್ಟಿಗೆ ಇರೋದು. ಗೈಸ್, ಬಂದಿದೀವಿ ನೋಡಿ. ಮೈಕ್ ಹಾಕೊಳ್ದೆ ಏನೋ ಸೌಂಡ್ ಕೇಳಿಸಲ್ಲ ನಿಮಗೆ, ಅದಕ್ಕೆ ಮೈಕ್ ಇಟ್ಕೊಂಡು ಮಾತಾಡ್ತಾ ಇದ್ದೀನಿ. ಅದು ಬಂದ್ಬಿಟ್ಟು ಆ ಕಡೆ ಫಾಲ್ಸ್ ಬಂದ್ಬಿಟ್ಟು ಗಗನಚುಕ್ಕಿ, ಇದು ಬರಚುಕ್ಕಿ ಫಾಲ್ಸ್ ಗೈಸ್. ಎರಡು ಒಟ್ಟಿಗೆ ಇರೋದು, ಗಗನಚುಕ್ಕಿ ಬರ ಇರೋದು. ಅದು ಗಗನ ಇದು ಏ- ಇಲ್ಲಿ ವಿದ್ಯುತ್ ಉತ್ಪಾದನೆ ಮಾಡ್ತಾರೆ ಗೈಸ್. ವಿದ್ಯುತ್ ಉತ್ಪಾದನೆಯಲ್ಲಿ ಏಷ್ಯಾದಲ್ಲೇ ಫಸ್ಟ್ ಟೈಮು ಇಲ್ಲಿಂದಾನೇ ವಿದ್ಯುತ್ ಉತ್ಪಾದನೆ ಮಾಡಿರೋದು. ಸಾವಿರದ ಒಂಬೈನೂರ ಎರಡು ಸಾವಿರದ ಒಂಬೈನೂರ ಎರಡರಲ್ಲಿ ಫಸ್ಟ್ ಟೈಮು ಕರೆಂಟ್ನ ಉತ್ಪಾದನೆ ಮಾಡ್ತಾರೆ ಇಲ್ಲಿಂದ. ಮೈಸೂರು ಅರಮನೆಗೆ ಕರೆಂಟ್ ಎಲ್ಲೂ ಇರಲ್ಲ ಮುಂಚೆ. ಮೈಸೂರು ಅರಮನೆಗೆ ಫಸ್ಟ್ ಟೈಮ್ ಇಲ್ಲಿಂದಾನೇ ಕರೆಂಟ್ ಹೋಗಿರೋದು ಅಂತ ಹೇಳ್ತಾರೆ. ವ್ಯೂ ಮಾತ್ರ ಮಸ್ತ್ ಇದೆ ಗೈಸ್. ಬೆಂಗಳೂರಿಂದ ನಿಮಗೆ ನೂರ ಹತ್ತು ಕಿಲೋಮೀಟರ್ ಆಗತ್ತೆ. ಬೆಂಗಳೂರಿಂದ ಬರಂಗಿದ್ರೆ ಒನ್ ಟೈಮ್ ಆದ್ರೂ ಬಂದು ನೋಡಿ, ಯಾಕೆ ಅಂದ್ರೆ ತುಂಬಾ ಚೆನ್ನಾಗಿದೆ. ಎರಡು ಫಾಲ್ಸ್ ಒಟ್ಟಿಗೆ ಬರುತ್ತೆ ಗೈಸ್, ಬೇರೆ ಬೇರೆ ಏನಿಲ್ಲ. ಇದು ಗಗನಚುಕ್ಕಿ, ಇದು ಬರಚುಕ್ಕಿ ಅಂತ ಹೇಳೋದು. ಎರಡು ಒಟ್ಟಿಗೆ. ಹೈಡ್ರೋ ಪವರ್ ಪ್ಲಾಂಟಿಗೆ ಶಿವನಸಮುದ್ರ ಅಂತ ಹೇಳೋದು. ಹೈಡ್ರೋ ಪವರ್ ಪ್ಲಾಂಟ್, ಎಲೆಕ್ಟ್ರಿಕ್ ಏನ್ ಪವರ್ ಪ್ಲಾಂಟ್ ಇದೆಯಲ್ಲ, ಅದು ಶಿವನಸಮುದ್ರ ಅಷ್ಟೇ ಗೈಸ್. ಏಷ್ಯಾದಲ್ಲೇ ಫಸ್ಟ್ ಟೈಮ್ ಸ್ಟಾರ್ಟ್ ಆಗಿದೆ ಇಲ್ಲಿ ಕರೆಂಟು. ಏನಂತೀರಾ ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ?
ಬೈ, ಇವ್ರದ್ದು ಯೂಟ್ಯೂಬ್ ಚಾನಲ್ ಅಂತಿದೆ.
ಸ್ವಲ್ಪ ದೊಡ್ಡಗೆ ಮಾತಾಡಿ.
ಹೆಂಗೆ ಅಂದರೆ ವರ್ಷಕ್ಕೆ ಒಂದಲ್ಲ, ಮೂರು ವರ್ಷಕ್ಕೆ ಒಂದು ವೀಡಿಯೋ ಹಾಕ್ತಾರೆ. ಇದೆಲ್ಲ ಉದ್ಧಾರ ಆಗೋ ಕೆಲಸನ? ಸ್ವಲ್ಪ ಅದನ್ನು ಇಂಪ್ರೂವ್ ಮಾಡ್ಕೊಳಕ್ಕೆ ಹೇಳಿ, ಆಮೇಲೆ ನೋಡೋಣ. ಏನಂತೀರ? ಈ ರಿವ್ಯೂ ಸಾಕಲ್ವಾ?
ಪ್ರಮೋಟ್ ಮಾಡು ಅಂದ್ರೆ ಡಿಮೋಟ್ ಮಾಡ್ತಿದ್ಯಲ್ಲ ಮರ.
ಸಾಕು, ತುಂಬಾ ಚೆನ್ನಾಗಿ ಕೊಟ್ಟಿದ್ದೀರಾ ರಿವ್ಯೂನ.
ಹಾಂ, ನಿಮ್ಗೆ ಅದೇ ಜಾಸ್ತಿ. ಹಾಂ, ಸಬಕರ್.
ಓ ಮಾಗು ಟುರುಲಾವ್.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಗೈಸ್, ಬೆಳಗ್ಗೆ ಐದು ಗಂಟೆಗೆ ಹಾಸ್ಟ್ಲಿಂದ ಹೊರಟಿದ್ದು, ಸಂಜೆ ಟೈಮು ಸಂಜೆ ಟೈಮ್ ಏಳು ಗಂಟೆಗೆ. ಬೆಳಗ್ಗೆ ಆರು ಗಂಟೆಗೆ ಹೊರಟು ಸಂಜೆ ಏಳು ಗಂಟೆಗೆ ಬಂದಿದ್ದೀವಿ. ಇಷ್ಟೇ ಗೈಸ್, ಇದೊಂದು ಚಿಕ್ಕ ವ್ಲಾಗ್ ಆಗಿತ್ತಷ್ಟೇ. ಯಾಕೋ ಅಷ್ಟೇ ಗೈಸ್, ಇದೊಂದು ಚಿಕ್ಕ ವ್ಲಾಗ್ ಆಗಿತ್ತು.
ಬಾಯ್ ಎಸ್ ಬಾಯ್.
ಸಣ್ಣದಾಗಿ ಟ್ರಿಪ್ ಪ್ಲ್ಯಾನ್ ಮಾಡಿ ಬೆಳಗ್ಗೆ ಐದು ಗಂಟೆಗೆ ಹೊರಟು ಏಳು ಗಂಟೆಗೆ ವಾಪಸ್ ಬಂದಿದ್ದೀವಿ ಹಾಸ್ಟ್ಲಿಗೆ. ಬೈಕ್ ರೆಂಟವ್ರಿಗೆ ರೆಂಟಿಗೆ ವಾಪಸ್ ಕೊಟ್ಟು ಅಲ್ಲಿಂದ ವಾಪಸ್ ನಾವು ಮತ್ತೆ ಹಾಸ್ಟ್ಲಿಗೆ ಬರಬೇಕು. ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಷ್ಟೇ ಗೈಸ್. ಗೈಸ್, ಕ್ಯಾಪ್ಟನ್ ಕ್ಯಾಪ್ಟನ್ ಸೇಫಾಗಿ ಕರ್ಕೊಂಡೋಗಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಇವ್ರ ಚಾನಲ್ನ ಮುಂದುವರಿಸಿ. Thank you.
Guys, captain ಸೇಫಾಗಿ ಕರ್ಕೊಂಡೋಗಿ ವಾಪಸ್ ಸೇಫಾಗಿ ಕರ್ಕೊಂಡ್ ಬಂದಿದ್ದಾರೆ. ಎಲ್ಲರೂ ಒಂದು
ಅಭಿಮಾನಿಗಳೇ ಮನೆ ದೇವರು.
ಎಲ್ಲರೂ ಒಂದು ಹಾರ್ಟ್ ಸಿಂಬಲ್ ಹಾಕಿ.
Signing off.
Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಒಂದೇ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಅಷ್ಟೇ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, tata, bye bye.